Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜ್ಯದಲ್ಲಿ ಬ್ಯಾನ್ ಆಗುತ್ತಾ ಬೈಕ್ ಟ್ಯಾಕ್ಸಿ? ಯಾಕಂದ್ರೆ ಬೈಕ್ ಟ್ಯಾಕ್ಸಿಗಳನ್ನ ನಿಷೇಧಿಸಬೇಕು ಅಂತ ಹೇಳಿ ಶಿಫಾರಸಾಗಿದೆ. ಸರ್ಕಾರ ರಚಿಸಿದ್ದಂತ ತಜ್ಞರ ಸಮಿತಿಯಲ್ಲಿ ಈ ವರದಿ ಸಲ್ಲಿಕೆ ಆಗಿದೆ. ಬೈಕ್ ಟ್ಯಾಕ್ಸಿ ಬಗ್ಗೆ ವರದಿಯನ್ನು ಸಲ್ಲಿಕೆ ಮಾಡಲಾಗಿದೆ. ವರದಿಯನ್ನು ಸಲ್ಲಿಕೆ ಮಾಡಬೇಕು ಅಂತ ಹೇಳಿ ಹೈಕೋರ್ಟ್ ಸೂಚನೆಯನ್ನು ಕೊಟ್ಟಿತ್ತು. ಹೈಕೋರ್ಟ್ ಸೂಚನೆ ಬೆನ್ನಲ್ಲೇ ಸಮಿತಿಯನ್ನ ರಚನೆ ಮಾಡಿತ್ತು ಸರ್ಕಾರ. ಈಗ ಸಮಿತಿಯಿಂದ ಬೈಕ್ ಟ್ಯಾಕ್ಸಿ ಸಾಧಕ ಬಾಧಕಗಳ ಬಗ್ಗೆ ವರದಿಯನ್ನ ಸಲ್ಲಿಕೆ ಮಾಡಲಾಗಿದೆ. ವರದಿಯಲ್ಲಿ ಬೈಕ್ ಟ್ಯಾಕ್ಸಿ ರದ್ದುಪಡಿಸುವಂತೆ ಶಿಫಾರಸು ಮಾಡಲಾಗಿದೆ. ಬೈಕ್ ಟ್ಯಾಕ್ಸಿಗೆ ಅವಕಾಶ ನೀಡಿದ್ರೆ ಸಂಚಾರ ದಟ್ಟಣೆ, ಅಪಘಾತ, ಮಹಿಳೆಯರ ಸುರಕ್ಷತೆ ಬಗ್ಗೆ ಸವಾಲು ಉಂಟಾಗುತ್ತೆ ಅಂತ ಉಲ್ಲೇಖ ಮಾಡಲಾಗಿದೆ. ಬೈಕ್ ಟ್ಯಾಕ್ಸಿ ಕೆಲವು ಅನುಕೂಲಗಳೂ ಇದ್ದಾವೆ, ಅನಾನುಕೂಲಗಳೂ ಇದ್ದಾವೆ. ಬೈಕ್ ಟ್ಯಾಕ್ಸಿ ಬೇಡ ಅಂತ ಹೇಳಿ ಆಟೋ ಮತ್ತು ಕ್ಯಾಬ್ ಮಾಲೀಕರ ಸಂಘದವರು ಅದನ್ನು ವಿರೋಧ ವ್ಯಕ್ತಪಡಿಸಿದ್ರು, ಕೋರ್ಟ್ಗೆ ದಾವೆಯನ್ನು ಹಾಕಿದ್ರು. ಆನಂತರದಲ್ಲಿ ಕೆಲ ದಿನಗಳ ಕಾಲ ಬೈಕ್ ಟ್ಯಾಕ್ಸಿಯನ್ನು ಬೆಂಗಳೂರಿನಲ್ಲಿ ನಿಷೇಧಿಸಲಾಗಿತ್ತು. ಹಾಗಾದ್ರೆ ಈ ಬೈಕ್ ಟ್ಯಾಕ್ಸಿ ಬಗ್ಗೆ ವರದಿ ಸಲ್ಲಿಕೆ ಆಗಿದೆಯಲ್ಲ, ಆ ವರದಿಯಲ್ಲಿ ಏನಿದೆ ಅಂತ ನೋಡೋದಾದ್ರೆ ಬೈಕ್ ಟ್ಯಾಕ್ಸಿ ಸೇಫ್ ಅಲ್ಲ, ಸುರಕ್ಷಿತವಾಗಿ ಇರೋದಿಲ್ಲ ಅಂತ ಹೇಳಿ, ಈ ಬೈಕ್ ಟ್ಯಾಕ್ಸಿ ಕಾನೂನು ಬಾಹಿರ ಅನ್ನೋದು ಕೂಡ ಉಲ್ಲೇಖ ಆಗಿದೆ. ಬೈಕ್ ಟ್ಯಾಕ್ಸಿಗೆ ಅನುಮತಿ ನೀಡಬಾರದು ಅಂತ ಹೇಳಿ ಗೊತ್ತಾಗ್ತಾ ಇದೆ. ಸಮೂಹ ಸಾರಿಗೆ ಬಳಕೆ ಕಡಿಮೆ ಆಗುತ್ತೆ, ಅಂದ್ರೆ ಬಸ್ಗಳು, ಟ್ರೈನ್ಗಳು, ಮೆಟ್ರೋಗಳು ಅಲ್ಲಿ ಹೋಗಲ್ಲ, ಬರೀ ಬೈಕ್ ಮೇಲೆ ಹೋಗೋರ ಸಂಖ್ಯೆ ಜಾಸ್ತಿ ಆಗುತ್ತೆ ಅಂತ. ಇನ್ನು ಬೈಕ್ ಟ್ಯಾಕ್ಸಿಯಿಂದ ವಿಪರೀತ ಟ್ರಾಫಿಕ್ ಸಮಸ್ಯೆ ಆಗುತ್ತೆ. ಇನ್ನು ಬೈಕ್ ಟ್ಯಾಕ್ಸಿಯಿಂದ ಮಾಲಿನ್ಯದ ಪ್ರಮಾಣ ಜಾಸ್ತಿ ಆಗುತ್ತೆ. ಮಹಿಳಾ ಪ್ರಯಾಣಿಕರಿಗೆ ಸುರಕ್ಷತೆ ಇರೋದಿಲ್ಲ. ಕೆಲ ಬೈಕ್ ಟ್ಯಾಕ್ಸಿಗಳಿಗೆ ವಿಮೆ ಇರೋದಿಲ್ಲ ಅಂತ ಹೇಳಿ, ಯಾಕಂದ್ರೆ ಅಪಘಾತ ಸಂಭವಿಸಿದ್ರೆ ಅದಕ್ಕೆ ಇನ್ಶೂರೆನ್ಸೇ ಇಲ್ಲ ಅಂತ ಹೇಳಿದ್ರೆ ಕ್ಲೇಮ್ ಮಾಡ್ಕೊಳ್ಳೋದು ಹೆಂಗೆ ಅನ್ನೋದು ಒಂದು ಭಾಗ ಆಗುತ್ತೆ. ಜೊತೆಗೆ ಈ ಬಸ್ಗಳಲ್ಲಿ ಹೋಗಲ್ಲ, BMTCಲಿ ಹೋಗಲ್ಲ, ಮೆಟ್ರೋಲಿ ಹೋಗಲ್ಲ. ಹೀಗಾಗಿ ಅಂಥ ಬಳಕೆ ಕಡಿಮೆ ಮಾಡಿದ್ರೆ ಅನೇಕ ಜನ ಸ್ಕೂಟಿ ಮೇಲೆ ಹೋಗ್ತಾರೋ ಅಥವಾ ಬೈಕ್ಗಳಲ್ಲಿ ಹೋಗ್ತಾರೋ, ಆ ಬೈಕ್ಗಳಲ್ಲಿ ಹೋದಾಗ ಪ್ರತಿಯೊಬ್ಬರು ಬೈಕ್ಗಳನ್ನು ರಸ್ತೆಗಿಳಿಸಿದ್ರೆ ಟ್ರಾಫಿಕ್ ಜಾಮ್ ಉಂಟಾಗುತ್ತೆ ಅನ್ನೋದು ಕೂಡ ಇದೆ. ಜೊತೆಗೆ ಟ್ಯಾಕ್ಸಿ ವಿಪರೀತವಾಗಿ ಆದರೆ ಟ್ರಾಫಿಕ್ ಸಮಸ್ಯೆ ಉಂಟಾಗೋದ್ರ ಜೊತೆ ಜೊತೆಗೆ ಮಾಲಿನ್ಯವೂ ಕೂಡ ಉಂಟಾಗುತ್ತೆ ಅಂತ ಹೇಳಿ ಮಹಿಳೆಯರಿಗೂ ಕೂಡ ಸುರಕ್ಷಿತವಾಗಿರೋದಿಲ್ಲ ಅಂತ. ಬೈಕ್ಗಳನ್ನು ತೆಗೆದುಕೊಂಡು ಹೋಗಿ, ಯಾಕಂದರೆ ಮುಂದೆ ಕುಳಿತಿರುವಂಥ ಡ್ರೈವರ್ ಒಬ್ಬ ಪುರುಷನಾಗಿರ್ತಾನೆ, ಹಿಂದೆ ಮಹಿಳೆ ಕೂತ್ಕೊಂಡಾಗ ಆಗ ಆಗುವಂಥ ಸಮಸ್ಯೆಗಳು ಬೇರೆ ರೀತಿಯದ್ದು ಆಗಬಹುದು ಅಂತ ಹೇಳಿ ಕೆಲವಷ್ಟು ಸನ್ನಿವೇಶಗಳು, ಘಟನೆಗಳು ನಡೆದಿದ್ದಾವೆ ಆ ರೀತಿಯಲ್ಲಿ. ಸೊ ಅಂಥ ಪರಿಸ್ಥಿತಿ ಬರಬಾರ್ದು ಅಂತ ಹೇಳಿದ್ರೆ ಬೈಕ್ ಟ್ಯಾಕ್ಸಿ ಬೇಡ ಅಂತ ಹೇಳಿ. ಹಾಗಾದರೆ ಈ ಶಿಫಾರಸುಗಳನ್ನು ಈ ವರದಿ ಆಧಾರದ ಮೇಲೆ ಸಂಪೂರ್ಣವಾಗಿ ನಿಷೇಧ ಆದರೂ ಕೂಡ ಅಚ್ಚರಿ ಇಲ್ಲ.